ವಕೀಲ ದೇವರಾಜೇಗೌಡ ಡಿಸಿಎಂ ವಿರುದ್ಧ 100 ಕೋಟಿ ಬಾಂಬ್ಗೆ ಇದೀಗ ಮದ್ದೂರು ಶಾಸಕ ರಿವರ್ಸ್ ಬಾಂಬ್ ಹಾಕಿದ್ದಾರೆ. ಅವನು ಕುಮಾರಸ್ವಾಮಿ ಅವರ ನಾಟಕ ಮಂಡಳಿಯ ಸದಸ್ಯ. ವಕೀಲ ದೇವರಾಜೇಗೌಡ ಕುಮಾರಸ್ವಾಮಿ ಅವರ ನಾಟಕ ಮಂಡಳಿಯ ಸದಸ್ಯ. 100 ಕೋಟಿ ಆಫರ್ ಕೊಟ್ಟಿದ್ರೆ ಅವರು ಯಾಕೆ ಸುಮ್ಮನಿದ್ರು? ಇಷ್ಟು ದಿನ ಏನು ಬಾಯಿಗೆ ಮಣ್ಣು ತುಂಬಿಕೊಂಡಿದ್ನ ಅಂತ ಪ್ರಶ್ನೆ ಮಾಡಿದ್ದಾರೆ. ಜೈಲಿಗೆ ಹೋದ್ಮೇಲೆ ಯಾಕೆ ಈ ವಿಚಾರವನ್ನ ಹೇಳ್ತಾ ಇದ್ದಾನೆ? ಅದು ಕೂಡ ಜೈಲಿಗೆ ಹೋದ ಬಳಿಕ ಈ ವಿಚಾರ ಯಾವ ಕಾರಣಕ್ಕಾಗಿ ಮಾತನಾಡ್ತಾ ಇದ್ದಾರೆ? ಅಷ್ಟು ಸಾಚ ಇದ್ದ ಮೇಲೆ ಆಗಲೇ ಈ ವಿಷಯವನ್ನ ಹೇಳಬಹುದಾಗಿತ್ತು. ಆಫರ್ ಮಾಡಿದ್ದಾಗಲೇ ಕಂಪ್ಲೇಂಟ್ ಕೂಡ ಕೊಡಬಹುದಾಗಿತ್ತು. ಇವರೆಲ್ಲ ಚಿಲ್ಲರೆ ಗಿರಾಕಿಗಳು ಅಂತ ಮದ್ದೂರು ಶಾಸಕ udhaygowda ಕಿಡಿಕಾರಿದ್ದಾರೆ.
ನೋಡ್ರಿ, ಅವನು ಕುಮಾರಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿ ಒಬ್ಬ ಸದಸ್ಯ. 100 ಕೋಟಿ ಆಫರ್ ಮಾಡಿದರೆ ಇಷ್ಟು ದಿವಸ ಏನು ಬಾಯಿಗೆ ಮಣ್ಣು ತುಂಬ್ಕೊಂಡಿದ್ನ? ಜೈಲ್ಗೆ ಹೋದ್ಮೇಲೆ ಈ ವಿಚಾರ ಯಾಕೆ ಹೇಳ್ಬೇಕಿತ್ತು? ಅಷ್ಟು ಸಾಚ ಇದ್ರೆ ಅವನು ಮಾಡಿದಾಗೆ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ. ಅವನೇನು ತಿಳುವಳಿಕೆ ಇಲ್ದವನ? ಅವನು ಒಬ್ಬ ವಕೀಲ, ಒಬ್ಬ ಪಾರ್ಟಿ ಮುಖಂಡ, ಒಂದು ಪಾರ್ಟಿಯಿಂದ ಕಾಂಟೆಸ್ಟ್ ಮಾಡಿದಂಥವನು, ಹೇಳ್ಬೇಕಾಗಿತ್ತಲ್ವ? ಜೈಲ್ಗೆ ಹೋದ್ಮೇಲೆ ಅವನ ತಪ್ಪು ಮುಚ್ಕೊಳ್ಳೋಕೆ ಬೇರೆಯವ್ರ ಮೇಲೆ ಬಾಯಿಗೆ ಬಂದಿದ್ದು ಮಾತಾಡಿದ್ರೆ ಹೆಂಗೆ? 100 ಕೋಟಿಗೆ ಏನು, 100 ಕೋಟಿ ತೂಕ ಎಷ್ಟು ಅಂತಾರ ಗೊತ್ತಿದೆಯಾ ಅವನಿಗೆ? ಸುಮ್ಮನೆ ಬಾಯಿಗೆ ಬಂದಾಗ ಏನೋ ಏನೋ ಮಾತಾಡ್ಬಿಟ್ರೆ ಏನು ಜನ ನಂಬ್ಕೊಬಿಡ್ತಾರ? ಜನ ಏನು ದಡ್ರಲ್ಲ. ಇವೆಲ್ಲ ಪ್ಲಾನ್ ಮಾಡ್ಕೊಂಡು ಇವೆಲ್ಲ ಸುಮ್ಮನೆ ಅಲಿಗೇಷನ್ ಮಾಡಿ ಅವ್ರ ಮೇಲಿರೋ ಆರೋಪಗಳನ್ನ ಮುಚ್ಕೊಳ್ಳೋಕೆ ಇವೆಲ್ಲ ನಾಟಕ ಆಡ್ತಾ ಇರುವಂಥದ್ದು.
ನಾನು ಹೊರಗಡೆ ಬಂದರೆ ಇಡೀ ಸರ್ಕಾರನೇ ಬಿದ್ದೋಗುತ್ತೆ, ನನ್ನ ಹತ್ರ ಅಷ್ಟೊಂದು ಡಾಕ್ಯುಮೆಂಟ್ಸ್ ಇದೆ ಅಂತ.
ಈ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಹೋಗೋದಾಯ್ತಲ್ಲ. ಇವರು ಇದ್ದೇ ಹೊರಗಡೆನೇ ಇದ್ದಿದ್ದಲ್ವ ಇಷ್ಟು ದಿವಸ? ಏನು ಮಾಡ್ತಿದ್ದ ಇಷ್ಟು ದಿವಸ? ಒಬ್ಬ ವಕೀಲಾಗಿ ಇವ್ ಜವಾಬ್ದಾರಿ ಇಲ್ವಾ? ಏನು ಅನ್ಎಜುಕೇಟೆಡಾ, ಅನಾಗರಿಕನ ಅವನು? ಇಷ್ಟು ದಿವಸ ಏನು ಮಾಡ್ತಿದ್ದ? ಜೈಲಿಗೆ ಹೋದ್ಮೇಲೆ ಇವ್ರನ್ನೆಲ್ಲ ತಪ್ಪು ಮುಚ್ಕೊಳ್ಳೋಕೆ ಸುಮ್ಮನೆ 100 ಕೋಟಿ 1000 ಕೋಟಿ ಏನು ಬೆಲೆ ಇಲ್ವಾ ದುಡ್ಡಿಗೆ? ಬುಟ್ಟಾಕಿ ಇವೆಲ್ಲ ಚಿಲ್ಲರೆಗಳು ಅವ್ರ ಮಾತಲ್ಲ ಯಾಕೆ ನೋಡ್ರಿ.
ಇನ್ನು udhaygowda ಅವರ ಮಾತನ್ನ ಕೇಳ್ತಾ ಇದ್ರಿ. ಒಂದು ವೇಳೆ ನಿಜವಾಗ್ಲೂ ಆಫರ್ ಕೊಟ್ಟಿದ್ದೆ ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಈವರೆಗೆ ಯಾವ ಕಾರಣಕ್ಕಾಗಿ ಮಾತನಾಡಲಿಲ್ಲ ಅವರು? ಜೈಲಿಗೆ ಹೋದ ಮೇಲೇನೆ ಈ ವಿಷಯವನ್ನ ಯಾವ ಕಾರಣಕ್ಕಾಗಿ ಮಾತನಾಡ್ತಾ ಇದ್ದಾರೆ? ಅವರು ಅಷ್ಟೊಂದು ಸಾಚ ಇದ್ದಿದ್ರೆ ಆಗಲೇ ಈ ವಿಷಯವನ್ನ ಮಾತಾಡಬೇಕಾಗಿತ್ತು. ಅದೇ ರೀತಿಯಾಗಿ ಈ ರೀತಿಯಾಗಿ 100 ಕೋಟಿ ರೂಪಾಯಿ ಆಫರ್ ಕೊಟ್ಟಿದ್ದಾರೆ ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೂಡ ಕೊಡಬಹುದಾಗಿತ್ತು. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಈ ಹಿಂದೆ ಮಾತನಾಡುವಂತಹ ಕೆಲಸ ಮಾಡಲಿಲ್ಲ, ಪ್ರಕರಣ ದಾಖಲು ಮಾಡಲಿಲ್ಲ. ಆದರೆ ಈಗ ಯಾವಾಗ ಕೇಸ್ ದಾಖಲಾಯಿತು, ಒಳಗಡೆ ಹೋದರು, ಆಗ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇವರು HD Kumaraswamy ಅವರ ನಾಟಕ ಮಂಡಳಿಯ ಸದಸ್ಯ ಅಂತ udhaygowda ಗಂಭೀರ ಆರೋಪ ಮಾಡಿದ್ದಾರೆ.